ದಸರಾ ಹಬ್ಬದ ಪ್ರಯುಕ್ತ V.A.K ಫೌಂಡೇಶನ ವೆಂಕಟೇಶ ಅಶೋಕ ಕಾಟವೆ ಇವರ ವತಿಯಿಂದ ಹುಬ್ಬಳ್ಳಿಯ ಶ್ರೀ ರಾಮಲಿಂಗೇಶ್ವರ ನಗರದ ಎಸ್ಎಸ್ಕೆ ಸಮಾಜ ಬಾಂಧವರಿಗೆ ಮತ್ತು ಎಲ್ಲಾ ಸಮಾಜ ಜನರಿಗೆ ದವಸ ಧಾನ್ಯ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಗೋಪಾಲ್ ಅರಸಿದ್ದ ಅವರು, ವೆಂಕಟೇಶ ಅಶೋಕ ಕಾಟವೆ ಅವರು ಹಲವಾರು ಕಾರ್ಯ ಮಾಡ್ತಾ ಬಂದಿದ್ದು, ಬರೀ ಎಸ್ಎಸ್ಕೆ ಸಮಾಜದವರಿಗೆ ಅಷ್ಟೇ ಅಲ್ಲದೆ ಕಷ್ಟ ಅಂತ ಬಂದವರಿಗೆ ಇಲ್ಲ ಎಂದು ಹೇಳ್ದೆ ಸಹಾಯ ಮಾಡ್ತಾ ಬಂದಿರುತ್ತಾರೆ. ಅವರ ತಂದೆ ಶ್ರೀ ಅಶೋಕ ಕಾಟವೆ ಅವರು ಕೂಡ ಹಲವಾರು ಹೋರಾಟ ಮತ್ತು ಸಮಾಜ ಸೇವೆಯಲ್ಲಿ ತಮ್ಮದೇ ಆದ ಹೆಸರನ್ನು ಮಾಡಿರುತ್ತಾರೆ. ದೇವಿ ಜಗನ್ಮಾತೆ ವೆಂಕಟೇಶ್ ಕಾಟವೆ ಅವರಿಗೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಲು ಶಕ್ತಿ ನೀಡಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಶೋಕ ಬಸವ, ಗೋಪಾಲ ಅರಸಿದ್ದ ಹಾಗೂ ರಾಮಲಿಂಗೇಶ್ವರ ಎಸ್ಎಸ್ಕೆ ಸಮಾಜ ಸದಸ್ಯರು, ಯುವಕ ಮಂಡಲದವರು ಹಾಗೂ ಇಲ್ಲಿನ ನಿವಾಸಿ ನೂರಾರು ಬಾಂಧವರು ಉಪಸ್ಥಿತರಿದ್ದರು.
ಇವತ್ತು ರಾಮಲಿಂಗೇಶ್ವರ ನಗರದ ಎಲ್ಲ ಒಂದು ಗುರು ಹಿರಿಯರು ಹಾಗೂ ಯುವಕರು ಕೂಡಿ ಇವತ್ತೊಂದು ನಮ್ಮ V.A.K ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ವೆಂಕಟೇಶ್ ಕಾಟವೆಯವರು ಒಂದ ಬಡ ಜನರಂತ ನಾವು ಮನೆಯಿಂದ ನಾವು ಹೇಳತ್ತಿಲ್ಲ ವೆಂಕಟೇಶ್ವರ ಬಗ್ಗೆ, ನಮ್ಮ ಸಮಾಜದ ಜನರಿಗೆ ಒಂದು ಪ್ರಸಾದ ರೂಪದಲ್ಲಿ ಒಂದು ಕಿಟ್ ಅನ್ನು ಅವರು ಹಂಚಾಕತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ V.A.K ಫೌಂಡೇಶನ್ ಅಧ್ಯಕ್ಷರಾದಂಥ ಶ್ರೀ ವೆಂಕಟೇಶ್ ಕಾಟವೆ ಅವರೇ, ಹಾಗೆ ಇಲ್ಲೇ ಪ್ರಮುಖರಾದಂಥ ಅಶೋಕ್ ಬಸವ ಅವರೇ, ಕಾರ್ತಿಕ್ ಅವರೇ ಹಾಗೂ ಬಾಗಳೆ ಅವರೇ ಹಾಗೂ ಇದರಿಂದ ನಡೆದಂತ ಎಲ್ಲ ಗುರು ಹಿರಿಯರೇ ಹಾಗೂ ಯುವಕರೇ ಹಾಗೂ ಸಜ್ಜೆಯ ತಾಯಂದಿರೇ ಹಾಗೂ ಅಕ್ಕ ತಂಗಿಯರೇ, ಇವತ್ತು ವೆಂಕಟೇಶ್ ಕಾಟೆಯವರು ಸುಮಾರು ಭಾಗಗಳಲ್ಲಿ, ನಮ್ಮ ಹುಬ್ಬಳ್ಳಿಯ ಎಲ್ಲ ಭಾಗಗಳಲ್ಲಿ, ಇದು ಒಂದ ಭಾಗ ಅಲ್ಲ, ಇದು ಭಾಗ ಅಲ್ಲ, ಸಮಾಜದ ಜನರು ಅಷ್ಟೇ ಅಲ್ಲ, ಎಲ್ಲ ಸಮುದಾಯದವರಿಗೆ, ಎಲ್ಲ ಸಮಾಜದವರಿಗೆ ಒಂದು ಪ್ರಸಾದ ರೂಪದಲ್ಲಿ ಕಾಣಿಕೆಯನ್ನು ಕೊಡುವ ಒಂದು ಪ್ರಯತ್ನವನ್ನು ಅವರು ಮಾಡುತ್ತಿದ್ದಾರೆ. ಕಾರಣ, ಇವತ್ತು ನಮ್ಮ ಸಮಾಜದಲ್ಲಿ ತುಂಬಾ ಜನರ ಕಡೆ ದುಡ್ಡಿದೆ, ಬಟ್ ಅವ್ರ ಕಡೆ ದುಡ್ಡಿದ್ದವ್ರ ಕಡೆ ಹಂಚಾಕ ಇದು ಇಲ್ಲ. ಹಂಚಬೇಕಾದ್ರೆ ಅವ್ರಿಗೆ ಹೆಂಗ್ ಹಂಚಬೇಕು ಗೊತ್ತಿಲ್ಲ. ಇವತ್ತು ನಮ್ಮ ವೆಂಕಟೇಶ್ ಕಾಟೆಯವರು ಎಲ್ಲ ನಮ್ಮ ಸಮಾಜದ ಎಲ್ಲ ಬಡ ಜನರ ಎಲ್ಲ ಸಮಾಜದವರು ಎಲ್ಲೆಲ್ಲಿದ್ದಾರೆ, ಇವತ್ತು ಈ ಒಂದು ಕಿಟ್ ಅನ್ನು ಹಂಚುವ ಮುಖಾಂತರ ಅವರು ಒಂದು ಶ್ಲಾಘನೀಯ ಕೆಲಸ ಇದು. ಯಾಕಂದ್ರೆ ಇದು ಎಲ್ಲರಿಗೂ ಬರೋಂಗಿಲ್ಲ. ಯಾಕಂದ್ರೆ ಈಗ ನಮ್ಮ ಮೊನ್ನೆ ನಮ್ಮ ತುಮಕೂರಿನ ಸಿದ್ದಪ್ಪಪೇಟೆಯಲ್ಲಿ ನಮ್ಮ ಭಾಗಕ್ಕೆ ಎರಡು ಕಡೆ ಅವರು ಒಂದು ಕಿಟ್ಟನ್ನು ಯಾರು ಕೇಳ್ತಾರಲ್ಲ ಅವ್ರಿಗೆ ಇಲ್ಲ ಅಂತ ಹೇಳಂಗಿಲ್ಲ. ಆಯ್ತ್ರಿ, ನಾ ಕೊಡ್ತೇನೆ, ಎಷ್ಟು ದಿನ ಆಗ್ತದೆ ಯೂಸ್ ಮಾಡ್ರಿ, ತಗೊಂಡು ಹೋಗ್ರಿ ಅಂತ ಕುಳ್ಳಾಡ್ತಾರೆ. ಇಲ್ರಿ ಆಗೋಂಗಿಲ್ಲ ಅಂತೇಳಿ ಅವ್ರ ಬಾಯಾಗ ಮಾತಿಲ್ಲ. ಈಗ ಒಂದು ಮಾತು ಹೇಳಿದ್ರೆ ನನ್ಗೆ ಬಹಳ ಖುಷಿ ಅನ್ನಿಸ್ತು. ನೀವು ಈ ಸಲ ಇಲ್ಲಿ ಒಂದು 100 ಕಿಟ್ಟನ್ನು ನಾನು ಕೊಟ್ಟಿದ್ದೇನೆ, ಮುಂದಿನ ಸಲ ಎಲ್ಲ ಈ ಭಾಗದೊಳಗೆ ಯಾರ್ಯಾರು ಬಡವರಿದ್ದಾರೆ, ಯಾರ್ಯಾರು ನಮ್ಮ ಸಮಾಜದವರು, ಯಾರು ಬೇರೆ ಸಮಾಜದವರು ಇದ್ದಾರೆ, ಎಲ್ಲರಿಗೂ ನಾನು ಕೊಡ್ತೇನೆ ಅಂತೇಳಿ ಅವರು ಒಂದು ಮಾತು ಕೊಟ್ಟರು. ಅದು ನಮ್ಗೆ ಬಹಳ ಮೆಚ್ಚುಗೆ ಆಯ್ತು. ಯಾಕಂತ ಹೇಳಿದ್ರೆ ಎಲ್ಲರೂ ಇವತ್ತು ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರೆ, ಅವ್ರ ಮನಸ್ಸು ದೊಡ್ಡದು. ಇದು ಒಂದೇ ಕ್ಷೇತ್ರ ಅಲ್ಲ ಅವ್ರದ್ದು. ಈ ಕಿಟ್ ಹಂಚುವ ಒಂದೇ ಕಾರ್ಯಕ್ರಮ ಮಾಡತ್ತಿಲ್ಲ. ಇವತ್ತು ಇಲ್ಲಿ ಜನ ನಿಮಗೆ ಗೊತ್ತಿರ್ಬೋದು, ಇವತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರು ಇದು ಒಂದೇ ಒಂದು ಸಾಮಗ್ರಿ ಹಂಚಿದಿಲ್ಲ, ಅವ್ರು ವರ್ಷ ಪೂರ್ತಿ ವರ್ಷ ಪೂರ್ತಿ ಇವರು ಎಲ್ಲ ಒಂದು ಎಲ್ಲ ಸಮಾಜ ಜನರಿಗೆ ಎಲ್ಲರಿಗೂ ಒಂದು ಸಹಾಯ ಮಾಡ್ಬೇಕಂತೇಳಿ ಅವರು ಪರಮಾತ್ಮ ಶ್ರೀ ಅಂಬಾಭವಾನಿ ಅವರಿಗೆ ದೇವರ ರೂಪದಲ್ಲಿ ಕಳಿಸಿದ್ದಾರೆ. ಅದಕ್ಕೆ ನಾನು ಒಂದು ನಿಮ್ಮಲ್ಲಿ ವಿನಂತಿ, ಈಗ ಅವ್ರ ತಂದೆಯವರಾದಂತ ಶ್ರೀ ಅಶೋಕ್ ಕಾಟೆ ಅವರು, ಮಾಜಿ MLA ಅವರು, ಅವರು ಒಂದು ಕಾಲದಲ್ಲಿ ಇಡ್ಗಾ ಮೈದಾನ ಹೋರಾಟದಲ್ಲಿ ಯಡಿಯೂರಪ್ಪ ಅವರು ಕೆಳಗೆ ಬಿದ್ದರೆ ಅವರಪ್ಪ ಯಡಿಯೂರಪ್ಪ ಮೇಲೆ ಬಿದ್ದರೆ ನನಗೆ ಹೊಡೆತ ಕೊಡ್ಲಿ, ಯಡಿಯೂರಪ್ಪ ಅವ್ರಿಗೆ ಬೀಳಬಾರ್ದು ಅಂತೇಳಿ ಅವರಪ್ಪ ಅವರು ಅಂತ ಒಂದು ನಾಯಕ, ಸಮಾಜದಿಂದ ಒಂದು ನಾಯಕ ಬೆಳೆಯಾಗ್ತಾನೆ ಅಂತ ಹೇಳಿದ್ರೆ ಅವರಿಂದ ನಾವು ಇರಬೇಕು. ನಾವು ಏನು ಹಿಂದಿರ್ತೇವಲ್ಲ ಎಲ್ಲರೂ ನಾವು ಅವ್ರು ಬೆಳೀತಾರೆ, ಅವ್ರು ಬೆಳೀತಾರೆ, ನಾವು ಮುಂದೆ ಬೆಳೆಯಲ್ಲ ಅಷ್ಟು ಇವತ್ತ. ಆದರೂ ಇಲ್ಲ ಅಂತ ಹೇಳಿಲ್ಲ. ಇವತ್ತು ಈ ಒಂದು ರಾಮಲಿಂಗದ ಭಾಗಕ್ಕೆ ಗುರುತಿಸಿ ನೀವೊಂದು ಕಿಟ್ಗಳನ್ನು ಕೊಟ್ಟಿದೆ. ತಮಗೆ ನಾನು ಮತ್ತೊಮ್ಮೆ ಧನ್ಯವಾದ ಅರ್ಪಿಸುತ್ತಾ ಮುಂದಿನ ದಿನಗಳಲ್ಲಿ ವೆಂಕಟೇಶ್ ಕಾಟೆ ಅವರಿಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತೇಳಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡಿಸ್ಕೊಳ್ತಾ ನನ್ನ ಮಾತುಗಳನ್ನು ವಿರಾಮ.
ಸೇವೆಯನ್ನು ಮಾಡುವಂತೆ ಅವರಿಗೆ ಹೆಚ್ಚಿನ ಶಕ್ತಿ ನೀಡಲಿ ಅಂತ ತಾಯಲ್ಲಿ ಕೇಳ್ಕೊತಾ ಇದ್ದೇನೆ.